ನಿಮಗೆ ಗೊತ್ತಿರೋ ಹಾಗೆ ಕೆಲವೊಂದು famous actors car number eight zero double five ಇರುತ್ತೆ. ಅದನ್ನು ಕೂಡಿದ್ರೆ ಒಂಬತ್ತು ಸಂಖ್ಯೆ ಬರುತ್ತೆ. ಹಾಗೆ ಎಷ್ಟೋ ಜನರ ಫೇಮಸ್ ಪರ್ಸನ್ ಕಾರ್ ಸಂಖ್ಯೆ ಕೂಡಿದ್ರೆ ಮೂರು ಆರು ಒಂಬತ್ತು ಬರುತ್ತೆ. ಇದೆಲ್ಲ ನಂಬಿಕೆಗೆ ಸಂಬಂಧಪಟ್ಟಿದ್ದು. ಸಕ್ಸಸ್ ಯಾವತ್ತೂ ಒಂದು ಸ್ಟ್ರೈಟ್ ಲೈನ್ ಅಲ್ಲ, ಹೌದಾ ಅಲ್ವಾ? ಬಟ್ ಶಾರ್ಟ್ ಕಟ್ಸ್ ಇದ್ದೇ ಇರುತ್ತೆ. ಕೆಲವೊಂದು ಮಿಸ್ಟ್ರೀಸ್ನ ನಮ್ಮ ಅಜ್ಜ ಅಜ್ಜಿ ಎಲ್ಲರೂ ಕೂಡ ನಮಗೆ ಕೆಲವೊಂದು ವಿಚಾರ ಹೇಳಿರ್ತಾರೆ. ಸಂಜೆ ಆರು ಗಂಟೆ ಒಳಗಡೆ ಕಸ ಗುಡಿಸಿರ್ಬೇಕು, ಆರು ಗಂಟೆ ಒಳಗಡೆ ದೀಪ ಹಚ್ಚಿರ್ಬೇಕು, ಹಾಗೂ ಬೆಳಗ್ಗೆ ಆರು ಗಂಟೆ ಒಳಗಡೆ ಎದ್ದೇಳಬೇಕು, ಅಥವಾ ಓಂ ನಮಃ ಶಿವಾಯ ಬೆಳಿಗ್ಗೆ ಎದ್ದು ಕುತ್ಕೊಂಡು ಮೆಡಿಟೇಷನ್ ಮಾಡು ಅಂತ ಈ ಥರ ಎಲ್ಲ ಹೇಳು ಅಂತ ಹೇಳ್ಕೊಟ್ಟಿರ್ತಾರೆ. ಆದರೆ ಇನ್ ಡೀಟೇಲ್ ಆಗಿ ಇದೆಲ್ಲ ಮಾಡೋದ್ರಿಂದ ಏನು ಸಿಗುತ್ತೆ ಅಂತ ಅವರು ಹೇಳಿರಲ್ಲ. ಆದ್ರಿಂದ ಅವೆಲ್ಲ ನಮಗೆ ಮಿಸ್ಟ್ರೀಸ್ ಆಗಿ ಉಳಿದು ಬಿಟ್ಟಿದೆ. ಅಂಥದ್ದೇ ಕೆಲವೊಂದು ಮಿಸ್ಟ್ರೀಸ್ ಇದೆ, ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಹಾಯ್, ನಾನು Vishnu Vichu, welcome to Vishnu Vichu channel. ಮೊದಲು ಈ ತ್ರೀ ಸಿಕ್ಸ್ ನೈನ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಗೆಳೆಯರೆ. ಈ ತ್ರೀ ಸಿಕ್ಸ್ ನೈನ್ ತಾಕತ್ತನ್ನು ತಿಳ್ಕೊಂಡ್ರೆ ಯೂನಿವರ್ಸ್ ಬಾಗಿಲನ್ನ ತೆಗಿಬಹುದು. ಇದನ್ನ ಎಲ್ಲರೂ ಕೂಡ ನಂಬ್ತಾರೆ ಹಾಗೂ ಇದನ್ನ ಸೈಂಟಿಸ್ಟ್ ಕೂಡ ನಂಬಿದ್ರು. ಅದನ್ನ ನಿಮ್ಗೆ ಲಾಸ್ಟ್ ಅಲ್ಲಿ ಹೇಳ್ತೀನಿ, ಕೊನೆ ತನಕ ಈ ವಿಡಿಯೋ ನೋಡಿ. ಈ ಮೂರು ಅನ್ನುವ ಸಂಖ್ಯೆಯನ್ನು ಹಿಂದೂ ಧರ್ಮದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಸೂಚಿಸುತ್ತೆ. ಅಥವಾ ಶಿವನ ಸಂಖ್ಯೆ ತ್ರಿನೇತ್ರ, ತ್ರಿಶೂಲ, ತ್ರಿದಳ ಬಿಲ್ವಪತ್ರೆ, ಇನ್ನೂ ಎಷ್ಟೋ ರಹಸ್ಯವಿದೆ. ಇನ್ನು ಆರು ಸಂಖ್ಯೆ ಷಣ್ಮುಖ ಎಂದು ಸುಬ್ರಹ್ಮಣ್ಯನನ್ನು ಸೂಚಿಸುತ್ತೆ. ಇನ್ನು ಒಂಬತ್ತು ಸಂಖ್ಯೆ ನವದುರ್ಗ ಮತ್ತು ನವರಾತ್ರಿಗೆ ಸಂಬಂಧಪಟ್ಟಿದೆ. ನಾನು ಯಾವುದೇ ಒಂದು ವಿಷಯ ಹೇಳ್ಬೇಕಂದ್ರೆ ನಾನು ಮೈಥಾಲಜಿ ಆರ್ ಪುರಾಣ ಎಕ್ಸಾಂಪಲ್ ಹೇಳ್ತಿದ್ದೆ, ಬಟ್ ನಮ್ಮ ದೇಹದಿಂದ ಸ್ಟಾರ್ಟ್ ಮಾಡ್ತೀನಿ ಇವಾಗ. ನಮ್ಮ ಬಾಡಿಲಿ ಒಂಬತ್ತು ಹೋಲ್ ಅಂದ್ರೆ ನವದ್ವಾರ, ನವರಂಧ್ರ ಅಂತ ಏನ್ ಕರಿತೀವಲ್ವಾ? ನಮ್ಮ ಕಣ್ಣಿನಲ್ಲಿ ಎರಡು ರಂಧ್ರಗಳಿವೆ, ಕಿವಿಯಲ್ಲಿ ಎರಡು ರಂಧ್ರಗಳಿವೆ, ಮೂಗಿನಲ್ಲಿ ಎರಡು ರಂಧ್ರಗಳಿವೆ, ಒಟ್ಟು ಆರು ಆಗುತ್ತದೆ. ಮತ್ತು ಬಾಯಿ ಒಂದು ರಂಧ್ರ, ಗುದದ್ವಾರ ಒಂದು ರಂಧ್ರ, ಆದ್ರೆ ಜನನಾಂಗ ಒಂದು ರಂಧ್ರ, ಒಟ್ಟು ಒಂಬತ್ತು ರಂಧ್ರಗಳು ಇವು. ನಮ್ಮ ಹಿಂದೂ ಧರ್ಮದಲ್ಲಿ ಒಂಬತ್ತಕ್ಕೆ ಎಷ್ಟು ಮಹತ್ವವಿದೆ ಹೇಳ್ತೀನಿ ನೋಡಿ. ನವರಾತ್ರಿ ಒಂಬತ್ತು ದಿನ ದೇವಿಯನ್ನು ಪೂಜಿಸುತ್ತೇವೆ. ಒಂದು ಮಗು ತಾಯಿ ಗರ್ಭದಿಂದ ಒಂಬತ್ತು ತಿಂಗಳ ನಂತರ ಹೊರಬರುತ್ತೆ. ಹಾಗೆಯೇ ನಮ್ಮ ಯುಗಗಳ ಬಗ್ಗೆ ಹೇಳ್ತೀನಿ ನೋಡಿ. ಕಲಿಯುಗ, ದ್ವಾಪರ ಯುಗ, ತ್ರೇತಾಯುಗ, ಕೃತಯುಗ, ಇದೆಲ್ಲದಕ್ಕೂ ಒಂಬತ್ತರ ನಂಟಿದೆ. ಹೇಗೆಂದರೆ ಕಲಿಯುಗ ನಾಲ್ಕು ಲಕ್ಷದ ಮೂವತ್ತೆರಡು ವರ್ಷಗಳು. ಇದನ್ನು ನಾಲ್ಕು ಪ್ಲಸ್ ಮೂರು ಪ್ಲಸ್ ಎರಡು ಕೂಡಿದರೆ ಒಂಬತ್ತು ಸಂಖ್ಯೆ ಬರುತ್ತೆ. ಹಾಗೂ ದ್ವಾಪರ ಯುಗ ಎಂಟು ಲಕ್ಷದ ಅರವತ್ತು ನಾಲ್ಕು ವರ್ಷಗಳು. ಎಂಟು ಪ್ಲಸ್ ಆರು ಪ್ಲಸ್ ನಾಲ್ಕು ಹದಿನೆಂಟು ಬರುತ್ತೆ. ಹದಿನೆಂಟನ್ನು ಒಂದು ಪ್ಲಸ್ ಎಂಟು ಕೂಡಿದರೆ ಒಂಬತ್ತು ಸಂಖ್ಯೆ ಬರುತ್ತೆ. ತ್ರೇತಾಯುಗ ಹನ್ನೆರಡು ಲಕ್ಷದ ತೊಂಬತ್ತಾರು ವರ್ಷಗಳು. One plus two plus nine plus six is equal to ಹದಿನೆಂಟು ಬರುತ್ತೆ. ಅಂದರೆ ಒಂದು ಪ್ಲಸ್ ಎಂಟು ಒಂಬತ್ತು ಬರುತ್ತೆ. ಕೃತಯುಗ ಹದಿನೇಳು ಲಕ್ಷದ ಇಪ್ಪತ್ತೆಂಟು ವರ್ಷಗಳು. One plus seven plus two plus eight is equal to ಹದಿನೆಂಟು ಬರುತ್ತೆ. One plus eight is equal to ಒಂಬತ್ತು ಸಂಖ್ಯೆ ಬರುತ್ತೆ. ಹಾಗೂ ಮಹಾ ಇತಿಹಾಸ ಹೊಂದಿರೋ ಮಹಾಭಾರತ ಹದಿನೆಂಟು ಕುರುಕ್ಷೇತ್ರ ಯುದ್ಧ ದಿನಗಳು one plus eight is equal to ಒಂಬತ್ತು ಸಂಖ್ಯೆ ಬರುತ್ತೆ. ವ್ಯಾಸ ಮಹರ್ಷಿಗಳು ಬರೆದ ಪುರಾಣಗಳಿಗೂ ವ್ಯಾಸರಿಗೂ ಒಂಬತ್ತು ಸಂಖ್ಯೆ ನಂಟಿದೆ ಅಂತ ಗೊತ್ತಾಗುತ್ತೆ. ಹಾಗೆಯೇ ನಕ್ಷತ್ರಗಳ ವಿಷಯಕ್ಕೆ ಬಂದರೆ ಇಪ್ಪತ್ತೇಳು ನಕ್ಷತ್ರಗಳು two plus seven is equal to nine. ಹಾಗೂ ರುದ್ರಾಕ್ಷಿ ಮಾಲೆಯಲ್ಲಿ ನೂರ ಎಂಟು ಮಣಿ ಅಂದ್ರೆ one plus eight is equal to ಒಂಬತ್ತು ಸಂಖ್ಯೆ ಬರುತ್ತೆ. ಹಾಗೆ ಗ್ರಹಗಳು ಕೂಡ ಒಂಬತ್ತು ಇದ್ದಾವೆ. ಹಾಗೂ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ವಿಜ್ಞಾನಿಯಾದ Nikola Tesla electricity A C power system ನಾವು ಏನ್ ಯೂಸ್ ಮಾಡ್ತೀವಲ್ವಾ ಅದು ಕಂಡುಹಿಡಿದಿದ್ದು ಇವರೇ. ಇದಲ್ಲದೆ Tesla turbine, Tesla coil, wireless transmission, radio ಇನ್ನು ಇತರವನ್ನು ಕಂಡುಹಿಡಿದಿದ್ದಾರೆ. ಇವರು ಕೂಡ ತ್ರೀ ಸಿಕ್ಸ್ ನೈನ್ ಸಂಖ್ಯೆಯನ್ನು ವಿಶ್ವದ ಕೀಲಿ ಕೈ ಎಂದು ನಂಬಿದ್ದರು. ಈ ಸಂಖ್ಯೆಗಳನ್ನು ಮ್ಯಾನಿಫೆಸ್ಟೇಷನ್ಗೆ ಅವರು ಬಳಸುತ್ತಿದ್ದರು. ಮೂರು ಸಂಖ್ಯೆ ಸೃಷ್ಟಿಯನ್ನು ಸೂಚಿಸುತ್ತೆ, ಆರು ಸಂಖ್ಯೆ ಸಾಮರಸ್ಯ ಸೂಚಿಸುತ್ತೆ, ಒಂಬತ್ತು ಪೂರ್ಣಗೊಳಿಸುವಿಕೆ ನೆರವೇರುವಿಕೆಯನ್ನು ಪ್ರತಿನಿಧಿಸುತ್ತೆ. ಇದನ್ನೆಲ್ಲ ನಾವು ತಿಳ್ಕೊಂಡು ಮ್ಯಾನಿಫೆಸ್ಟೇಷನ್ಗೂ ಕೂಡ ಯೂಸ್ ಮಾಡ್ಕೊಬಹುದು. ಈ ತ್ರೀ ಸಿಕ್ಸ್ ನೈನ್ ತಾಕತ್ತನ್ನು ತಿಳ್ಕೊಂಬಿಡಿ. ಯಾವಾಗ ನೀವು ಪದೇ ಪದೇ ಇಚ್ಛೆಗಳನ್ನು ಪೂರೈಸಬೇಕು ಅಂತ ಇರ್ತೀರಲ್ವಾ, ಅವಾಗ ಪಾಸಿಟಿವ್ ಆಗಿ ಈ ಸಂಖ್ಯೆಗಳನ್ನು ಯೂಸ್ ಮಾಡಿಕೊಂಡು ಮ್ಯಾನಿಫೆಸ್ಟೇಷನ್ಗೆ ಸ್ಟಾರ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ನಾನು ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕಿತ್ತು, ಅದು ಯಾವಾಗ ನೋಡಿದ್ರೂ ಆಗ್ತಿರಲ್ಲ. ಆಗ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತಗೊಂಡ್ರೆ ಟೂ ಪ್ಲಸ್ ಒನ್ ತ್ರೀ ಆಗುತ್ತೆ. ಡೈಲಿ ರೊಟೀನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕೆಲಸ ಯಾವಾಗ ಡೈಲಿ ರೊಟೀನ್ ಆಗಿ ಸ್ಟಾರ್ಟ್ ಆಗುತ್ತೋ ಅದು ಯೂಸ್ ಆಗ್ತಾ ಬರುತ್ತೆ. ಇಲ್ಲಿ ನಿಮಗೆ ಬರೀ ಎಕ್ಸಾಂಪಲ್ ಕೊಟ್ಟೆ. ಇದೇ ತರ ನೀವು ಮ್ಯಾನಿಫೆಸ್ಟೇಷನ್ ಸ್ಟಾರ್ಟ್ ಮಾಡೋ ಹಾಗಿದ್ರೆ ತರ್ಟಿ ಡೇಸ್ ಅಥವಾ ತರ್ಟಿ ಡೇಸ್ ಅಥವಾ ಸಿಕ್ಸ್ಟಿ ಸಿಕ್ಸ್ ಡೇಸ್ ಅಥವಾ ಸಿಕ್ಸ್ಟಿ ಡೇಸ್ ಅಥವಾ ನೈಂಟಿ ನೈನ್ ಡೇಸ್ ಅಥವಾ ನೈಂಟಿ ಡೇಸ್, ಈ ಥರ ಮೂರು ಆರು ಒಂಬತ್ತು ಈ ಥರ ಸ್ಟಾರ್ಟ್ ಆಗೋ ಥರ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಬೋದು. ಬಟ್ ಈ ಪ್ರೋಸೆಸ್ನ ನೀವು ಪೂರ್ಣವಾಗಿ ನಂಬಬೇಕು ಅಷ್ಟೇ. ಇದಿಷ್ಟು ತ್ರೀ ಸಿಕ್ಸ್ ನೈನ್ ದೈವ ಸಂಖ್ಯೆಯ ಮಹತ್ವ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ವಿಷ್ಣು ವಿಚ್ಚು ಸೈನಿಂಗ್.